ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯಲ್ಲಿ ಭಾರತ ಸರ್ಕಾರದ ರಾಷ್ಟ್ರೀಯ ಪೋಷಣ್ ಮಿಷನ್ ಅಡಿಯಲ್ಲಿ ಇದರ ಉಪಕ್ರಮದ ಭಾಗವಾಗಿ ಜಾರಿಗೆ ತಂದ ಪೋಷಣ್ ಪಖ್ವಾಡ್ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಶಾಲೆಯ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ವಿದ್ಯಾರ್ಥಿಗಳು ತಂದಂತಹ ವಿವಿಧ ಬಗೆಯ ತರಕಾರಿಗಳು, ಹಣ್ಣುಗಳು, ಸೊಪ್ಪು, ಬೇಳೆ ಕಾಳುಗಳಿಂದ ಜೋಡಿಸಿ ಪ್ರದರ್ಶಿಸಲಾಯಿತು. ಪ್ರತಿಯೊಂದು ಆಹಾರ ಪದಾರ್ಥಗಳಿಂದ ದೊರಕುವ ಪೋಷಕಾಂಶಗಳ ಬಗ್ಗೆ ಹಾಗೂ ಅವುಗಳ ಅವಶ್ಯಕತೆಗಳ ಬಗ್ಗೆ ಸವಿಸ್ತಾರವಾಗಿ ವಿದ್ಯಾರ್ಥಿಗಳು ವಿವರಿಸಿದರು. ನಂತರ ವಿದ್ಯಾರ್ಥಿಗಳಿಗೆ ಪೌಷ್ಟಿಕಾಂಶ ಅವಶ್ಯಕತೆಗಳ ಬಗ್ಗೆ ಪ್ರಶ್ನೋತ್ತರ ಕಾರ್ಯಕ್ರಮ ನಡೆಯಿತು. ವಿದ್ಯಾರ್ಥಿಗಳು ಬಹಳ ಕುತೂಹಲದಿಂದ ಉತ್ತರಿಸಿದರು. ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಶಿಕ್ಷಕಿ ಎಚ್ ಆರ್ ಪ್ರೇಮಕುಮಾರಿ ಅವರು ಮಾತನಾಡಿ, ಕಾರ್ಯಕ್ರಮ ಆಚರಣೆಯ ಉದ್ದೇಶ ಪೌಷ್ಟಿಕಾಹಾರದ ಮಹತ್ವದ ಬಗ್ಗೆ, ನಾವು ಸೇವಿಸುವ ಆಹಾರ ಪೌಷ್ಟಿಕ ಆಹಾರವೇ ಎಂಬುದನ್ನು ಖಚಿತಪಡಿಸಿಕೊಂಡು ಆರೋಗ್ಯಕರ ಆಹಾರ ಸೇವನೆಯ ಅಭ್ಯಾಸ ಬೆಳೆಸಿಕೊಳ್ಳಬೇಕೆಂದು ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದರು. ಈ ಸಂದರ್ಭ ಶಾಲೆಯ ಶಿಕ್ಷಕರಾದ ಪೂರ್ಣೇಶ್, ದಮಯಂತಿ, ಜಯಪ್ರದ, ಸತ್ಯಮ್ಮ, ವಿದ್ಯಾರ್ಥಿಗಳು, ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
Tablets ಕೊಡ್ತೀವಿ ಅಲ್ವಾ ಮಧ್ಯಾಹ್ನ, ಅದರಲ್ಲೇ ಐರನ್ ಇರುವಂಥದ್ದು. ನಿಮ್ಮ ರಕ್ತ ಸ್ವಲ್ಪ ಚೆನ್ನಾಗಾಗ್ಲಿ ಅನ್ನೋ ಉದ್ದೇಶದಿಂದ. ಬೀಟ್ರೂಟ್ ಅದರಲ್ಲಿ ಐರನ್ ಕಂಟೆಂಟ್ ಇದೆ. ಇನ್ಯಾವುದ್ರಲ್ಲಿ? ಬ್ರಿಂಜಾಲ್. ಹೇಗೆ ಕಂಡುಹಿಡಿಯೋದು ಐರನ್ ಕಂಟೆಂಟ್ ಇದೆ ಅಂತ ಹೇಳಿ? ಪೊಟೆಟೊ, ಆಲೂಗಡ್ಡೆ. ನೀವು ಆ, ಆಲೂಗಡ್ಡೆನೆಲ್ಲ ಕಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಇಟ್ಟಾಗ ಏನಾಗ್ತದೆ? ಕಲರ್ ಅಬ್ಸರ್ವ್ ಮಾಡಿಲ್ವಾ ನೀವು? ಇವತ್ತೋಗಿ ಮನೆಯಲ್ಲಿ ಮಾಡಿ. Brinjal, S, good. ಏನು? ಆಪಲ್, ಬ್ರಿಂಜಾಲ್ ಮತ್ತೆ ಆಲೂಗಡ್ಡೆಯನ್ನು ಕಟ್ ಮಾಡಿ ಇಟ್ರೆ ಒಂದು ಸ್ವಲ್ಪ ಟೈಮ್ ಆದಾಗ ಅದು ಬ್ರೌನ್ ಕಲರ್ಗೆ ಟರ್ನ್ ಆಗ್ತದೆ. ಯಾವ ಕಲರ್ಗೆ? ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ಅಯನ್ ಇದೆ. ಅಯನ್ ಮತ್ತೆ ನಮ್ಮ ಹೊರಗಡೆ ಇರುವ ವಾತಾವರಣದಲ್ಲಿ ಆಮ್ಲಜನಕ ಇರುತ್ತೆ. ಅದೆರಡು ಮೀಟ್ ಆದಾಗ ಏನಾಗ್ತದೆ? ಫೆರಸ್ ಫೆರಿಕ್ ಆಕ್ಸೈಡ್ ಅಂತ ಕನ್ವರ್ಟ್ ಆಗ್ತದೆ. ಅದು ಅಯನ್, ಗೊತ್ತಾಯ್ತಾ? ಅಯನ್ ಕನ್ ಅದು ಅದರಲ್ಲಿ ಅಯನ್ ಕಂಟೆಂಟ್ ಜಾಸ್ತಿ ಇರೋದು. ಕಂಡುಹಿಡಿಯೋದು ಹೀಗೆ, ಅರ್ಥ ಆಯ್ತಾ? ಅಂಥದ್ದನ್ನ ಚೆನ್ನಾಗಿ ತಿಂದ್ರೆ ಅಯನ್ ನಿಮಗೆ ಟ್ಯಾಬ್ಲೆಟ್ ನುಂಗೋದು ಬೇಡ, ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ನಿಮಗೆ ಸಿಗ್ತದೆ. ಅರ್ಥ ಆಯ್ತಾ? ಅದಕ್ಕೆ ನಾವು ಏನ್ ಮಾಡ್ಬೇಕು? ಹೌದು, ಆದ್ರೆ ಇವತ್ತಿಗೆ ಮಾತ್ರ.